ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳಪಿ ಗ್ರಾಮದ ಶ್ರೀ ಬಸವೇಶ್ವರ ಕೋಚಿಂಗ್ ಸ್ಕೂಲ್ನಲ್ಲಿ ಮಕ್ಕಳಿಗೆ ಉಚಿತ ಯೋಗ ಶಿಬಿರ ಹಮ್ಮಿಕೊಳ್ಳಲಾಯಿತು ಆರ್ಟ್ಸ್ ಆಫ್ ಲಿವಿಂಗ್ಸ್ ಸಂಸ್ಥೆಯ ಬೆಂಗಳೂರಿನ ಯೋಗ ಶಿಕ್ಷಕರಾದ ಡಾಕ್ಟರ್ ಬಿ ಎಂ ಪಾಟೀಲ್ ಅವರು ಮಕ್ಕಳಿಗೆ ಉಚಿತ ಯೋಗ ಕ್ಲಾಸ್ ಮಾಡಿದರು ಈ ಸಂದರ್ಭದಲ್ಲಿ ಬಸವೇಶ್ವರ ಕೋಚಿಂಗ್ ಟ್ಯೂಷನ್ ಶಾಲೆಯ ಅಧ್ಯಕ್ಷರಾದ ಎಂ ಜಿ ಪಾಟೀಲ್ ಸುರೇಶ್ ಸಜ್ಜನ್ ಹಾಗೂ ಶಿಕ್ಷಕರು ಮುಂತಾದವರು ಉಪಸ್ಥಿತರಿದ್ದರು Subhanallah. -huh. Uh -huh. uh -huh. ಜಯ ಅಂದ್ರೆ ಜಯಕಾರ ಗುರು ಅಂತ ಹೇಳಿದ್ರೆ ಯಾರೋ ಪಾಠ ಮಾಡ್ದಾರಲ್ಲ ಅವಷ್ಟೇ ಗುರು ಅಂತ ಅಲ್ಲ ಫೋಟೋದಲ್ಲಿ ಇದಾರಲ್ಲ ಅಷ್ಟೇ ಗುರು ಅಂತ ಅಲ್ಲ ಗುರು ಅನ್ನೋದು ಒಂದು ಶಕ್ತಿ ಅಪಾರವಾದ ಶಕ್ತಿ ಅದು ಗುರು ಅಂತ ಹೇಳಿದ್ರೆ ಕತ್ತಲೆ ಗು ಅಂತ ಹೇಳಿದ್ರೆ ಬೆಳಕು ಗುರು ಅಂತ ಹೇಳಿದ್ರೆ ಅಜ್ಞಾನ ಎಂಬ ಕತ್ತಲೆಯಿಂದ ಜ್ಞಾನ ಎಂಬ ಬೆಳಕಿನ ಯಾರನ್ನು ಕರ್ಕೊಂಡು ಹೋಗ್ತಾರಲ್ಲೋ ಅವರಿಗೆ ಗುರು ಅಂತ ಕರಿತಾರೆ ಆ ಗುರು ಶಕ್ತಿ ನಮ್ಮೆಲ್ಲರಲ್ಲೂ ಇದೆ ಪ್ರತಿಯೊಬ್ಬರಲ್ಲೂ ಇದೆ ಜನ ಪ್ರತಿಯೊಬ್ಬರು ಪ್ರತಿಯೊಬ್ಬರೊಳಗೆ ಗುರು ಶಕ್ತಿ ಎಲ್ಲ ಹಿಂಕಡೆ ಮಾಡ್ಬೇಕು ನೀವು ಎಲ್ಲ ಕಡೆ ಮಾಡ್ಬೇಕು ಮಧ್ಯದಲ್ಲಿ ನೀವೆಲ್ಲ ನಿಲ್ಸ್ಬಿಡಿ ಕೆಲಸ ಇದೆ ಎಲ್ಲ ಕುಡ್ಕೊಂಡ್ಬಿಡಿ ಮಗನಿ ಏನೇ ಕೆಲಸ ಇದೆ ಬಿಟ್ಬಿಡಿ ಸಾಕಿ ಸ್ವಲ್ಪ ಬಿಟ್ಬಿಡಿ ಹಾಂ ಇನ್ನೊಂದು ಎರಡು ಸಾವಿರ ತೊಗೊಂಡ್ಬಿಡಿ ಮೊದಲನೇ ನಿಮಿಷದ ಮಧ್ಯದಲ್ಲಿ ಪ್ರಾಕ್ಟಿಕಲ್ ಆಗಿರುತ್ತೆ ಎಲ್ಲ ನಿಮಿಷ ನಲವತ್ತೈದು ನಿಮಿಷ ಟೋಟಲ್ ನಮ್ಮ ಜೀವನಕ್ಕೆ ಏನು ಬೇಕಲ್ಲ ಅದೆಲ್ಲ ನಿಮಗೆ ಒಂದಷ್ಟು ಹೇಳ್ಕೊಡ್ತೀನಿ ಅಲ್ಲಿವರೆಗೂ ಪೂರ್ತಿ ನಿಮ್ಗೆ ಗಮನ ಈ ಕಡೆ ಕೊಟ್ಟು ಕೇಳಬೇಕು ಏನು ನಲವತ್ತೈದು ನಿಮಿಷ ನಿಮ್ಮ ಜೊತೆ ಇರ್ತೀರಲ್ಲ ಒಂದು ಒಂದಷ್ಟು ಕಂಡೀಷನ್ ಮಾಡ್ಕೊಂಡು ಮಾಡ್ಕೊಂಡ್ಬಿಡೋಣ ಎಲ್ಲರೂ ಮೈಗೂರು ನಾವು ಮತ್ತೆ ನಿಮ್ಮ ಮಧ್ಯ ಮೊದಲೇ ಕಂಡೀಷನ್ ಏನು ಗೊತ್ತಾ ನನ್ನ ಜೊತೆ ನೀವು ಇರಬೇಕು ಅಂತ ಹೇಳಿದ್ರೆ ನಾನು ಮಾತಾಡಬೇಕಾದ್ರೆ ನೀವು ಮಾತಾಡೋಂಗಿಲ್ಲ ನೀವು ಮಾತಾಡೋಕೆ ಮಾಡಿದ್ರೆ ನಾನು గమని దుఃఖదాట నిజానికి స్టిట్ అసరాట ఫాస్ట్ ఆగితే అదే నిర్తీ ఖుష్ ఖుషి ఆగిర ఉసరాట నార్మల్ నార్మల్గా ఉసరాట ఆగి మే ఉంటు మనస్సుకు సంబంధ ఇది స్ట్రిక్ అంతా ఉసరాట ఫాస్ట్ ఆ ನೀವು ದುಃಖದಲ್ಲಿ ಇದ್ದಾಂತ ಹೇಳಿದ್ರೆ ಉಸಿರಾಟ ನಿಧಾನಕ್ಕೆ ಆಗ್ತಾ ಇರುತ್ತೆ ಶಾಂತವಾಗಿ ಖುಷಿಯಾಗಿದೆ ಅಂತ ಹೇಳಿದ್ರೆ ಉಸಿರಾಟ ನಾರ್ಮಲ್ ಆಗಿರುತ್ತೆ ಹಾಗಿದ್ಮೇಲೆ ದಿನ ಪೂರ್ತಿ ನಾಲ್ಕು ಗಂಟೆ ನಮ್ಮ ಮನಸ್ಸು ಶಾಂತವಾಗಿರ್ಬೇಕು ಟೆನ್ಶನ್ ಇದ್ದಿನ ಶಾಂತವಾಗಿರಬೇಕು ಮನಸ್ಸು ಅಂತ ಹೇಳಿದ್ರೆ ಇಪ್ಪತ್ನಾಲ್ಕ ಗಂಟೆ ನಮ್ಮ ಉಸರಾಟ ನಾರ್ಮಲ್ ಆಗಿರ್ಬೇಕು ಇಪ್ಪತ್ನಾಲ್ಕು ಗಂಟೆ ನಮ್ಮ ಉಸಿರಾಟ ನಾರ್ಮಲ್ ಆಗಿರ್ಬೇಕು ಅಂದ್ರೆ ಅದಕ್ಕೆ ಏನು ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಟೆಕ್ನಿಕ್ ಹೇಳ್ಕೊಡ್ತಾರೆ ಇವತ್ತು ನಿಮಗೆ ಇಪ್ಪತ್ತ್ ನಾಲ್ಕು ಗಂಟೆ ಶಾಂತವಾಗಿ ನಮ್ಮ ಮನಸ್ಸು ಪೂರ್ತಿ ಶರೀರ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಇವತ್ತು ಟೆಕ್ನಿಕ್ ಒಂದು ಪ್ರಾಣಾಯಾಮದ ಟೆಕ್ನಿಕ್ ಟೆಕ್ನಿಕಲ್ ಏನಲ್ವಾ

ಬರ್ತೀವಿ ದೊಡ್ಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ನಿಮ್ಗೆಲ್ಲ ಈಸಿ ಆಗುತ್ತೆ ಇದು ವಜ್ರಾಸನ ಓಕೆ ಎಂದಿಂತ ಹೇಳಿದ್ರೆ ಕೆಲ್ಸ್ಕೊಡಿ ಇದು ವಜ್ರಾಸನ ಇದು ಯಾಕೆ ಈ ತರ ಕೂತ್ಕೋಬೇಕು ಇದು ಲಾಭ ಏನು ಅಂತ ಹೇಳಿದ್ರೆ ನೋಡಿ ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತನ್ನಷ್ಟು ತಾನೇ ಬೆಂದ್ಮುಳೆ ನೀರಾಗ್ಬಿಡುತ್ತೆ ನಮ್ಮ ಬೆನ್ಮುಳೆ ಸ್ಟ್ರೈಟ್ ಆಗ್ಬಿಡುತ್ತೆ ಈಗ ನೋಡಿ ನೀವೆಲ್ಲ ಶುಭ್ರಾಸನದಲ್ಲಿ ಇದೀರಾ ನಾನು ವಜ್ರಾಸನದಲ್ಲಿ ಇದ್ದೀನಿ ನನ್ನ ಬೆನ್ಮುಳೆ ಹೇಗಿದೆ ನನ್ನ ಬೆಂದ್ಮುಳೆ ಹೇಗಿದೆ ಇದೆ ಅಲ್ವಾ ನಿಮ್ ಬೆಂದ್ಮುಳೆ ಹೇಗಿದೆ ಬೆಂಡಾಗಿದೆ ಇದೇ ವ್ಯತ್ಯಾಸ

ಅಂತಾರೆ ಸಡಿಲವಾದ ಮುಷ್ಟಿ ಭುಜಗಳ ಮುಂದೆ ಇಟ್ಕೊಂಡಿರ್ತೀವಿ ಹೀಗೆ ಮುಷ್ಟಿ ಕಟ್ಟಿ ಭುಜಗಳ ಮುಂದೆ ಇಟ್ಕೊಳ್ಳಿ ಹೀಗೆ ಈ ಎರಡು ಮೊಣಕೈ ಇದೆ ಅಲ್ವಾ ಇಲ್ಲಿ ಟಚ್ ಆಗ್ಬೇಕು ಸೈಡಿಗೆ ಹೀಗೆ ಆರಾಮಾಗಿ ಮತ್ತೆ ಟೈಟ್ ಆಗಿ ಇಟ್ಕೊಬೇಡಿ ಸಡಿಲ ಬಿಡಿ ಆರಾಮಾಗಿ ಫ್ರೀ ಓಕೆ ಕೈ ಕೆಳಗಿಸಿ ಕೈ ಕೆಳಗಿಸಿ ಯಾರು ಮಾಡಬೇಡಿ ಫಸ್ಟ್ ನೋಡ್ಕೊಂಬಿಡಿ ಫಸ್ಟ್ ನೋಡ್ಕೊಳ್ಳಿ ಯಾರು ಮಾಡಬೇಡಿ ನನ್ನ ಸೂಚನೆ ಬರುತ್ತೆ ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತೇನೆ ಒಂದು ಸಾಧಾರಣ ಹೊಸ ತಗೊಳ್ಳಿ ನಿಧಾನ ಹೊರಗಾಕಿ ಅಂತ ಹೇಳಿದಾಗ ಆಮೇಲೆ ಈಸಕ್ಬಿಡಿ ಅಂತ ಹೇಳಿದಾಗ ಆಮೇಲೆ ಏನ್ ಏನ್ ಔಟ್ ಏನ್ ಔಟ್ ಹೇಳ್ತಾರೆ ಅವಾಗ ನೀವೇನ್ ಮಾಡ್ಬೇಕು ಅಂತ ಇನ್ ಅಂತ ಹೇಳಿದಾಗ ನೋಡಿ ಇನ್ ಅಂತ ಹೇಳ್ದಾಗ ಕೈ ಮೇಲೆ ತೊಗೊಂಡು ಮುಸ್ತಿ ಬಿಚ್ಚಬೇಕು ಯಾರು ಮಾಡ್ಬೇಡಿ ಕೈ ಕೆಳಗೆ ನೋಡಿ ಫಸ್ಟ್ ನೋಡ್ಕೊಂಡಿ ಇನ್ನ ಕೆಳಗ ಎಲ್ಲ ಕೈ ಮೇಲೆ ಔಟ್ ಅಂತ ಹೇಳಿದಾಗ ನೋಡಿ ಕೈ ಕೆಳಗೆ ಬಿಡಬೇಕು ಉಸಿರು ಜೋರಾಗಿ ಬಿಡಬೇಕು ನೋಡ್ಕೊಂಡಿ ಎಲ್ಲ ಇನ್ ಔಟ್ ನೋಡಿ